ಮಂಗಳೂರಿನಲ್ಲಿ ಮಳೆ ಜನತೆಯನ್ನ ಕಂಗೆಡಿಸಿಬಿಟ್ಟಿದೆ. ನಿನ್ನೆ ರಾತ್ರಿಯಿಂದ ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ಕುಂಭದ್ರೋಣ ಮಳೆ ಸುರಿಯುತ್ತಿದೆ. ಈ ನಡುವೆ ಮಂಗಳೂರು ಉಳ್ಳಾಲದಲ್ಲಿ ಸುರಿಯುತ್ತಿರುವ ಮಳೆ ನಡುವೆ ಪುಟ್ಟ ಮಕ್ಕಳು ಶಾಲೆಗೆ ಹೋಗುವ ಅನಿವಾರ್ಯತೆ ಕೂಡ ಎದುರಾಗಿದೆ. ನಿರಂತರ ಮಳೆಯಿಂದಾಗಿ ಹಲವು ಕಡೆಗಳಲ್ಲಿ ಹಾನಿ ಉಂಟಾಗಿದೆ. ಇನ್ನು ಇಂದು ಮತ್ತು ನಾಳೆ ಕೂಡ ರೆಡ್ ಅಲರ್ಟ್ ಇರುವ ಹಿನ್ನೆಲೆಯಲ್ಲಿ ಇನ್ನೂ 2 ದಿನಗಳ ಕಾಲ ಭಾರೀ ಮಳೆ ಸುರಿಯುವ ಸಾಧ್ಯತೆ ಇದೆ. ಸುರತ್ಕಲ್ ಕೃಷ್ಣಾಪುರ ಪರಿಸರದಲ್ಲಿ ಮಳೆಯಿಂದಾಗಿ ಅಪಾರ ಹಾನಿ ಉಂಟಾಗಿರುವ ಬಗ್ಗೆ ವರದಿಯಾಗಿದೆ. ಬಜ್ಪೆ ಕೊಳಂಬೆ ಪರಿಸರ ಸಂಪೂರ್ಣ ಜಲಾವೃತವಾಗಿದೆ. ಇಲ್ಲಿನ 5 ಮನೆಗಳಿಗೆ ಹೋಗುವ ರಸ್ತೆ ಸಂಪರ್ಕ ಸಂಪೂರ್ಣ ಮುಳುಗಡೆಯಾಗಿದ್ದು ಇಲ್ಲಿನ ನಿವಾಸಿಗಳು ಕಂಗೆಟ್ಟಿದ್ದಾರೆ. ತೋಟಗಳಿಗೆ ಕೂಡ ನೀರು ನುಗ್ಗಿದ್ದು ತೆಂಗಿನಕಾಯಿ, ಅಡಕೆ ತೋಟಗಳಿಗೆ ಹಾನಿ ಉಂಟಾಗಿದೆ. ಇನ್ನು 5ನೇ ಬ್ಲಾಕ್ ಶಾಲೆ ಮುಂಭಾಗ ಅಂದ್ರೆ ಕೃಷ್ಣಾಪುರ ಸರ್ಕಾರಿ ಶಾಲೆಯ ಬಳಿ ಆಟದ ಮೈದಾನದ ಪಕ್ಕದಲ್ಲಿರುವಂತಹ ಬೃಹತ್ ಮರವೊಂದು ಧರೆಗೆ ಉರುಳಿ ಬಿದ್ದಿದೆ. ಇದು ನಿನ್ನೆ ರಾತ್ರಿ ಬಿದ್ದಿರುವ ಕಾರಣ ಸಂಭಾವ್ಯ ದುರಂತ ತಪ್ಪಿದೆ. ಅಲ್ಲದೆ ನಿನ್ನೆ ಕೂಡ ಶಾಲೆಗೆ ಮಕ್ಕಳು ಆಗಮಿಸಿದ್ದು ಭಾರಿ ಅನಾಹುತವಾಗುವ ಸಾಧ್ಯತೆ ಇತ್ತು. ಕೃಷ್ಣಾಪುರದಲ್ಲಿನ ಭಾರೀ ಗಾಳಿ ಮಳೆಗೆ ಮರ, ವಿದ್ಯುತ್ ಕಂಬಗಳು ಧರೆಗೆ ಉರುಳಿ ಬಿದ್ದಿವೆ. ನೇತ್ರಾವತಿ ನದಿ ನೀರಿನ ಮಟ್ಟವು ಅಪಾಯಕಾರಿಯಾಗಿದ್ದು ಬಂಟ್ವಾಳ ಬಿಸಿ ರೋಡಿನಾದ್ಯಂತ ನೆರೆ ನೀರು ಹರಿದು ಸಂಚಾರಕ್ಕೆ ಹಲವು ಕಡೆಗಳಲ್ಲಿ ತೊಡಕುಂಟಾಗಿದೆ. ಈ ಬಗ್ಗೆ ನಮ್ಮ ಜೊತೆಗೆ ಮಾತಾಡೋಕೆ ನ್ಯೂಸ್ ಡೆಸ್ಕ್ ನಿಂದ ಚಂದ್ರಶೇಖರ್ ಅರಿಬೈಲ್ ಅವರಿದ್ದಾರೆ. ಸರ್, ಹೇಗಿದೆ ಮಂಗಳೂರಿನಲ್ಲಿ ಮಳೆಯ ವಾತಾವರಣ?
ಖಂಡಿತ ಚಂದ್ರಿಕಾ, ಏನು ಕಳೆದೊಂದು ವಾರದಿಂದ ನಿರಂತರವಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ಮಳೆ ಸುರಿತಾ ಇತ್ತು. ಇದೀಗ ಮತ್ತೆ ರೌದ್ರ ನರ್ತನ ಕಾಡಿರುವಂತದ್ದು. ಮುಖ್ಯವಾಗಿ ರಾಜ್ಯದ ಕರಾವಳಿ ಮತ್ತು ಮಲೆನಾಡು ಜಿಲ್ಲೆಗಳಲ್ಲಿ ಭಾರಿ ಮಳೆ ಆಗುತ್ತಾ ಇರುವಂತದ್ದು. ಹವಾಮಾನ ಇಲಾಖೆ ಈಗಾಗಲೇ ಮೊನ್ನೆಯಿಂದ ರೆಡ್ ಅಲರ್ಟ್ ಇದ್ರು ಕೂಡ ಮತ್ತೆ ಇಂದು ಮತ್ತು ನಾಳೆ ಕೂಡ ರೆಡ್ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಇನ್ನು ದಕ್ಷಿಣ ಕನ್ನಡ, ಉಡುಪಿ, ಉತ್ತರ ಕನ್ನಡ ಮತ್ತು ಪಕ್ಕ ರಾಜ್ಯದ ಕೇರಳ, ಕಾಸರಗೋಡು ಜಿಲ್ಲೆಗಳಲ್ಲೂ ಕೂಡ ರೆಡ್ ಅಲರ್ಟ್ ಇರುವ ಹಿನ್ನೆಲೆಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ಎಲ್ಲರೂ ಮುನ್ನೆಚ್ಚರಿಕೆ ಕೊಂಡು ಕಡಲ ತೀರಕ್ಕೆ ಹೋಗಬಾರ್ದು, ಆತಂಕದ ಪರಿಸ್ಥಿತಿ ಇರುವ ಹಿನ್ನೆಲೆಯಲ್ಲಿ ತಗ್ಗು ಪ್ರದೇಶದಿಂದ ಜನಗಳು ಎಚ್ಚರಿಕೆಯಲ್ಲಿ ಇರಬೇಕು ಅಂತ ಹೇಳಿ ಈಗಾಗಲೇ ಜಿಲ್ಲಾಡಳಿತ ಸೂಚನೆಯನ್ನು ಕೊಟ್ಟಿದೆ. ಇನ್ನು ಉಡುಪಿ ಮತ್ತು ಕಾಸರಗೋಡು ಜಿಲ್ಲೆಯಲ್ಲಿ ಕೂಡ ಅಂಗನವಾಡಿಯಿಂದ ಪದವಿ ಪೂರ್ವ ಹಂತದವರೆಗೆ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಣೆ ಮಾಡಿದೆ. ಉಡುಪಿಯಲ್ಲಿ ರಜೆ ಘೋಷಣೆ ಮಾಡಿದೆ. ಇನ್ನು ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು, ಬಂಟ್ವಾಳ, ಬೆಳ್ತಂಗಡಿ, ಸುಳ್ಯ ಮತ್ತು ಕಡಬ ತಾಲೂಕುಗಳಲ್ಲಿ ಮಾತ್ರ ರಜೆ ನೀಡಲಾಗಿದೆ. ಆದ್ರೆ ಮಂಗಳೂರು, ಉಳ್ಳಾಲ, ಮೂಡಬಿದ್ರೆ, ಮುಲ್ಕಿ ತಾಲೂಕುಗಳಲ್ಲಿ ರಜೆ ಕೊಡಲಾಗಿಲ್ಲ. ಈ ನಡುವೆ ಕೆಲವು ದಿನಗಳಿಂದ ಏನು ನಿರಂತರವಾಗಿ ಮಳೆ ಸುರಿತಾ ಇದೆ. ಕರಾವಳಿಯನ್ನ ಹೊರಜಿಲ್ಲೆ ಎಲ್ಲ ಘಾಟ್ ಪ್ರದೇಶಗಳಲ್ಲೂ ಕೂಡ ಗುಡ್ಡ ಕುಸಿತ ಉಂಟಾಗ್ತಿದೆ. ಇನ್ನು ದಕ್ಷಿಣ ಮತ್ತು ಉಡುಪಿ ಜಿಲ್ಲೆಗಳಲ್ಲಿ ಹೊರ ಸಂಪರ್ಕವನ್ನು ಕಳೆದುಕೊಂಡು ಅಕ್ಷರಶಃ ದ್ವೀಪ ಆಗುವಂತಹ ಪರಿಸ್ಥಿತಿ ಕೂಡ ತಲೆದೋರಿರುವಂತದ್ದು. ಇನ್ನು ಶಿರಾಡಿ ಘಾಟ್ ರಸ್ತೆಯ ಸಕಲೇಶ್ಪುರ ಭಾಗದಲ್ಲಿ ಏನು ಗುಡ್ಡ ಕುಸಿತ ಉಂಟಾಗಿರುವುದರಿಂದ ಶಿರಾಡಿ ಘಾಟ್ ರಸ್ತೆಯಲ್ಲಿ ವಾಹನ ಸಂಚಾರ ನಿಷೇಧ ಮಾಡಲಾಗಿದೆ. ಇಲ್ಲಿ ಅಲ್ಲಲ್ಲಿ ಮಣಿಯಲ್ಲಿ ಸೇರಿದಂತೆ ಹಲವು ಕಡೆಗಳಲ್ಲಿ ಬ್ಯಾರಿಕೇಡ್ ಇಟ್ಟು ಸಂಚಾರ ದಟ್ಟಣೆಯನ್ನ ನಿಯಂತ್ರಿಸಲು ಮತ್ತು ವಾಹನ ಚಾಲಕರಿಗೆ ಸೂಚನೆ ನೀಡಲು ಎಲ್ಲ ವ್ಯವಸ್ಥೆ ಮಾಡಲಾಗಿದೆ. ಇನ್ನು ಮಾಣಿ ಮೈಸೂರು ರಾಷ್ಟ್ರೀಯ ಹೆದ್ದಾರಿಯ ಮದೆನಾಡಿನ ಕರ್ತೋಜಿ ಎಂಬಲ್ಲಿ ಒಂದು ಬಿರುಕು ಕಾಣಿಸಿಕೊಂಡಿದ್ದು, ಅಲ್ಲಿ ಗುಡ್ಡದಿಂದ ಮಣ್ಣು ಕೆಳಗೆ ಕುಸಿಯುವ ಭೀತಿ ಇರುವುದರಿಂದ ಗುರುವಾರ ರಾತ್ರಿ 8ರಿಂದ 4 ದಿನಗಳ ಕಾಲ ವಾಹನ ಸಂಚಾರಕ್ಕೆ ನಿಷೇಧ ಹೇರಲಾಗಿದೆ. ಈಗಾಗಲೇ ಅಲ್ಲಿನ ಕೊಡಗು ಜಿಲ್ಲಾಧಿಕಾರಿಗಳನ್ನು ಆದೇಶವನ್ನ ಹೊರಡಿಸಿದ್ದಾರೆ. ಇನ್ನು ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾ ತಾಲೂಕಿನ ಶಿರೂರು ಬಳಿ ಕೂಡ ಮಂಗಳೂರು ಗೋವಾ ರಾಷ್ಟ್ರೀಯ ಹೆದ್ದಾರಿ 66ರಲ್ಲಿ ಕುಸಿದ ಗುಡ್ಡವನ್ನು ಇನ್ನೂ ಕೂಡ ಪೂರ್ಣ ತೆರವುಗೊಳಿಸಲಾಗಿಲ್ಲ. ಹೀಗಾಗಿ ಅಲ್ಲಿ ಸಂಚಾರ ದಟ್ಟಣೆ ಉಂಟಾಗಿದೆ. ಅಲ್ಲಿ ಸದ್ಯ ಇನ್ನು ಚಾರ್ಮಾಡಿ ಘಾಟ್ ರಸ್ತೆ, ನಾಗೋಡಿ ರಸ್ತೆ ಮತ್ತು ಮಾಳಾ ಘಾಟ್ ರಸ್ತೆಗಳು ಕೂಡ ಕೆಲವು ಕಡೆ ಸುಸ್ಥಿತಿಯಲ್ಲಿವೆ. ಇನ್ನು ಹುಲಿಕಲ್ ರಸ್ತೆ ಕೆಲವು ಕಡೆ ಗುಡ್ಡ ಕುಸಿತ ಆಗಿದ್ರು ಕೂಡ ವಾಹನಗಳು ಸಂಚಾರವನ್ನ ಮಾಡ್ತಿವೆ. ಇನ್ನು ಉಳಿದ ಕಡೆ ಘಾಟ್ ರಸ್ತೆಗಳು ಸಂಪೂರ್ಣ ಸ್ಥಗಿತಗೊಂಡಿರುವುದರಿಂದ ಹೆಚ್ಚಿನ ಒತ್ತಡ ಬಿದ್ದಿದೆ. ಇನ್ನು ಓವರಾಲ್ ಆಗಿ ನೋಡುದಿದ್ರೆ ಮಳೆ ಸಂಪೂರ್ಣವಾಗಿ ದಕ್ಷಿಣ ಕನ್ನಡ ಜಿಲ್ಲೆ ಸಹಿತ ಹೊರಭಾಗಗಳಲ್ಲೂ ಕೂಡ ಕಂಗೆಡಿಸಿ ಬಿಟ್ಟಿರುವಂತದ್ದು. ಇನ್ನು ಬಿಸಿಲೆ ಘಾಟ್ ಪ್ರದೇಶ ಕೂಡ ಇಕ್ಕಟ್ಟಾಗಿದ್ದು ಅಲ್ಲಿ ರಸ್ತೆ ಸಂಚಾರ ದುಸ್ತರವಾಗಿದೆ. ಇನ್ನು ಪುನರ್ವಸು ಮಳೆ ಉತ್ತಮವಾಗಿ ಸುರಿತಿದ್ದು ಇಂದಿನಿಂದ ಪುಷ್ಯ ಆರಂಭವಾಗಲಿದ್ದು ಮಳೆ ಮುಂದುವರಿಯುವ ಸಾಧ್ಯತೆನೆ. ಈಗಾಗಲೇ ಇನ್ನು 2 ದಿವಸಕಾಲ ರೆಡ್ ಅಲರ್ಟ್ ಘೋಷಣೆ ಮಾಡಲಾಗಿರುವುದರಿಂದ ಅಲ್ಲಲ್ಲಿ ಕೂಡ ಜಲವೃತ ಮತ್ತೆ ಅಲ್ಲಲ್ಲಿ ಭೂಕುಸಿತ, ಪ್ರಾಣಹಾನಿ ಕೂಡ ನಡೀತಾ ಇರುವಂತದ್ದು. ಇನ್ನೊಂದು ಆತಂಕಕಾರಿಯಾದ ಘಟನೆ ಏನಂತ ಹೇಳಿದ್ರೆ, ಇಂದು ಬೆಳಿಗ್ಗೆ ಗುರುಪುರದಲ್ಲಿ ಬಾಲಕಿಯೊಬ್ಬಳು ವಿದ್ಯುತ್ ಆಘಾತಕ್ಕೆ ವಿದ್ಯಾರ್ಥಿನಿಯೊಬ್ಬಳು ಸಾವನ್ನಪ್ಪಿರುವಂತದ್ದು. ಈಗಾಗಲೇ ನಾವು ನೋಡ್ಬೋದು, ಕಳೆದ ಕೆಲವು ದಿನಗಳ ಹಿಂದೆ ಮಳೆ ಸುರಿಯಲು ಆರಂಭಿಸಿದ ಸಂದರ್ಭದಲ್ಲೇ ಮಂಗಳೂರು ನಗರದ ಹೊರವಲಯದ ಮದನಿ ನಗರ ಅಮ್ಲಮೊಗರಿ ಏನಿದೆ ಅಲ್ಲಿ ಒಂದೇ ಕುಟುಂಬದ ನಾಲ್ವರು ಸಾವನ್ನಪ್ಪಿ ಒಂದು ಭಾರಿ ದುರಂತ ಉಂಟಾಗಿತ್ತು. ಗುಡ್ಡ ಪಕ್ಕದ ಮನೆಯ ತಡೆಗೋಡೆ ಕುಸಿದು ಬಿದ್ದು ಮನೆಯಲ್ಲಿದ್ದ ನಾಲ್ವರು ಸಾವನ್ನಪ್ಪಿದ್ರು. ಇದೀಗ ಆಮೇಲೆ ಏನೋ ಒಂದು ಇತ್ತೀಚೆಗೆ ಮಂಗಳೂರು ನಗರದಲ್ಲಿ ಒಂದು ಕಟ್ಟಡ ನಿರ್ಮಾಣ ಸಂದರ್ಭದಲ್ಲೂ ಕೂಡ ಆ ಪಕ್ಕದ ತಡೆಗೋಡೆ ಕುಸಿದು ಒಬ್ಬ ಕಾರ್ಮಿಕ ಸಾವನ್ನಪ್ಪಿದ. ಆಮೇಲೆ ಬೆಳ್ತಂಗಡಿಯಲ್ಲಿ ಕೂಡ ಬಾಲಕಿಯೊಬ್ಬಳು ಸಾವನ್ನಪ್ಪಿದ್ರು. ಇದೀಗ ಮತ್ತೆ ಗುರುಪುರದಲ್ಲಿ ಬಾಲಕಿಯೊಬ್ಬರು ಸಾವನ್ನಪ್ಪಿರುವುದಂತ ಒಂದು ಆಘಾತ ತಂದಿರೋದು. ಇಲ್ಲಿ ವಿದ್ಯುತ್ ಆಘಾತಕ್ಕೆ ವಿದ್ಯಾರ್ಥಿನಿಯೊಬ್ಬಳು ಸಾವನ್ನಪ್ಪಿದ್ದಾಳೆ. ಸುಮಾರು 21 ವರ್ಷ ಪ್ರಾಯದ ಅಶ್ಮಿ ಎಂಬಾಕೆ ಬಾಲಕಿ ಸಾವನ್ನಪ್ಪಿದ್ದಾಳೆ. ಮನೆಯ ದನ ಕಟ್ಟಲು ಹೊರಗಡೆ ಹೋದ ಸಂದರ್ಭದಲ್ಲಿ ವಿದ್ಯುತ್ ತಂತಿ ತುಳಿದು ಈಕೆ ಕಡಿದು ಬಿದ್ದಿದ್ದ ವಿದ್ಯುತ್ ತಂತಿ ತುಳಿದು ಸಾವನ್ನಪ್ಪಿದ್ದಾಳೆ. ಅದಲ್ಲದೆ ವಿದ್ಯುತ್ ತಂತಿ ತುಳಿದು ಮಂಗಳೂರಿನಲ್ಲೇ ಆಟೋ ರಿಕ್ಷಾ ಚಾಲಕರಿಬ್ಬರು ಕೂಡ ಸಾವನ್ನಪ್ಪಿರುವುದು ಘಟನೆ ನಡೆದಿರುವಂತದ್ದು. ಒಟ್ಟಾರೆ ಈ ಬಾರಿ ಮಳೆ ಬಹಳಷ್ಟು ಹಾನಿಯನ್ನು ಜೊತೆಗೆ ಜೀವಹಾನಿಯನ್ನು ಕೂಡ ಕೊಂಡೋಗಿದೆ ಅನ್ನೋದು ಬಹಳ ವಿಷಾದಕರವಾದ ಸಂಗತಿ ಚಂದ್ರಿಕಾ.
ಓಕೆ ಸರ್, ಈಗ ನೋಡಕ್ ಹೋದ್ರೆ ನಾವು ವಾತಾವರಣವನ್ನು ನೋಡ್ತಿದ್ರೆ ಈ ಮಳೆ ನಿಲ್ಲುವ ಹಾಗೆ ಕಾಣ್ತಾ ಇಲ್ಲ, ಇನ್ನಷ್ಟು ಮಳೆ ಆಗುವಂತ ಸಾಧ್ಯತೆ ಇದೆ. ಈ ಬಗ್ಗೆ ಜಿಲ್ಲಾಧಿಕಾರಿ ಯಾವ್ದಾದ್ರು ಕ್ರಮ ಕೈಗೊಂಡಿರುವಂತದ್ದು ಏನಾದ್ರೂ ಇದೆಯಾ?
ಖಂಡಿತ ಅಲ್ಲ, ನಾವು ಪ್ರತಿಯೊಂದಕ್ಕೂ ಜಿಲ್ಲಾಧಿಕಾರಿಗಳ ಮೇಲೆ ದೂಷಣೆ ಹಾಕಲು ಸಾಧ್ಯವಿಲ್ಲ. ಯಾಕಂತ ಹೇಳಿದ್ರೆ ಕೆಲವು ಕಡೆ ಸಂದರ್ಭದಲ್ಲಿ ರೆಡ್ ಅಲರ್ಟ್ ಇದ್ರೂ ಕೂಡ ಕೆಲವೊಮ್ಮೆ ಮಳೆ ಬಾರದಿಲ್ಲ, ಇಲ್ಲೊಮ್ಮೆ ರಜೆ ಅವರು ಮುನ್ನೆಚ್ಚರಿಕೆವಾಗಿ ರಜೆ ಘೋಷಣೆ ಮಾಡ್ತಾರೆ. ಆದ್ರೆ ಕೆಲವೊಂದು ಸಲ ಮಳೆ ಬಾರದಿರುವ ಸಂದರ್ಭದಲ್ಲಿ ನಾವೇ ಕೂಡ ಮಕ್ಕಳಿಗೆ ಶಾಲೆಗೆ ಹೋದ್ರೆ ಚೆನ್ನಾಗಿರುತ್ತಿತ್ತು ಅಂತ ಹೇಳ್ತೇವೆ. ಇನ್ನೊಂದು ಕಡೆ ಕೆಲವು ಕಡೆಗಳಲ್ಲಿ ಜಿಲ್ಲಾಧಿಕಾರಿಗಳ ವಿವೇಚನೆಗೆ ಅವರು ಸಂಬಂಧಪಟ್ಟ ತಹಶೀಲ್ದಾರ್ಗೆ ಅಲ್ಲದ್ರೆ BOಗೆ ರಜೆ ಘೋಷಣೆ ಮಾಡುವ ಒಂದು ಅವಕಾಶವನ್ನ ಆದೇಶವನ್ನು ಕೊಟ್ಟಿರ್ತಾರೆ.
ಹೌದು
ಅಲ್ಲಿನ ಪರಿಸ್ಥಿತಿಯನ್ನು ನೋಡಿಕೊಂಡು ಅವರು ರಜೆಯನ್ನು ಘೋಷಣೆ ಮಾಡಿರ್ಬೋದು.
ಹೌದು
ಆದ್ರೆ ಇವತ್ತು ಮತ್ತು ನಾಳೆ ರೆಡ್ ಅಲರ್ಟ್ ಇದ್ರು ಕೂಡ ಇಂದು ಕೆಲವು ಕಡೆ ಮಕ್ಕಳು ಶಾಲೆಗೆ ಹೋಗಿರುವಂತದ್ದು. ಆದ್ರೆ ನಿರಂತರವಾಗಿ ಮಳೆ ಸುರಿತಾ ಇರುವ ಹಿನ್ನೆಲೆಯಲ್ಲಿ ಕೇವಲ ಜಿಲ್ಲಾಧಿಕಾರಿಗಳನ್ನಷ್ಟೇ ಹೊಣೆ ಮಾಡದೆ ಅದರ ಪಾಲಕರು, ಪೋಷಕರು, ಸಂಬಂಧಪಟ್ಟ ಇಲಾಖೆಯರು, ಶಿಕ್ಷಣ ಸಂಸ್ಥೆಗಳು ಕೂಡ ಎಚ್ಚರಿಕೆ ವಹಿಸಿಕೊಂಡಲ್ಲಿ ಮಕ್ಕಳ ಸುರಕ್ಷತೆಯನ್ನು ನಾವು ನೋಡಿಕೊಳ್ಳಬಹುದಾಗಿದೆ. ಚಂದ್ರಿಕಾ.
ಧನ್ಯವಾದ ಸರ್.
ಮುಲ್ಪ ಕೊಳಂಬೆ ಪರಿಸರದ ಶೆಟ್ಟಿಬಾಲ್ ಪನ್ಪುನಲ್ಪ ನೀರು ಪೂರ ಸಂಪೂರ್ಣ ಕಡಿತ ಆತುಂಡು. ರಸ್ತೆ ಪೂರ ಇಂಕಲ ವೆಹಿಕಲ್ ಪೂರ ಬೈದಿನ ಕೋಡ ಬೈದಿನ ಫುಲ್ ಪೋಯರ ಒಂದಿಜ್ಜಿ ನೆಟೆ ಪೂರ ನೀರು ಪೂರ ಬರ್ತದೆ, ಫುಲ್ ಬ್ಲಾಕ್ ಆತುಂಡು. ಜೋಕ್ಲೆನ ಸ್ಕೂಲು ಕಡಪಟ್ರೆ ಬೊಕ್ಕ ಮಾತೆರೆಗ್ಲ ಕೆಲ್ಸಗ್ ಮಾತ ಪೋಯರೆ ಮಸ್ತ್ ಕಷ್ಟ ಒಂದುಂಡು. ವೆಹಿಕಲ್ ಮಾತ ದಾಲ ಪೋವೊಂದಿಜ್ಜಿ, ನೆಟೆ ಫುಲ್ ನೀರು ಜಿಂಜಿದುಂಡು, ಮಸ್ತ್ ಬಂಗ ಒಂದುಂಡು. ಎಂಕ್ಲೆಗ್ ಐನ್ ಇಲ್ಲದಕ್ಲೆಗ್ ಸಂಪರ್ಕ ಕಡಿತ ಆತುಂಡು.